ನಮಸ್ಕಾರ ಎಲ್ರಿಗೂ, ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವನಿತೆ ಕನ್ನಡ ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಂದು ನಾನು ನಿಮಗೆ ಒಂದು ದೇವಸ್ಥಾನದ ಪರಿಚಯನ ಮಾಡಿಕೊಡ್ತಿದ್ದೀನಿ. ಈ ದೇವಸ್ಥಾನ ಇರೋದು ಬನಶಂಕರಿ ಎರಡನೇ ಹಂತ, ಬೆಂಗಳೂರು. ಈ ದೇವಸ್ಥಾನದ ಹೆಸರು ಕಾಮಧೇನು ಕಲ್ಪವೃಕ್ಷ ದೇವಾಲಯ. ಈ ದೇವಾಲಯದಲ್ಲಿ ಅರಳಿ ಮರ, ಬೇವಿನ ಮರ ಮತ್ತು ಹತ್ತಿ ಮರ ಈ ಮೂರು ಮರಗಳಿವೆ. ವ್ರತ ಪೂಜೆ ಸಲುವಾಗಿ ಅರಳಿ ಮರವನ್ನು ಸುತ್ತಿ ಪ್ರದಕ್ಷಿಣೆ ಮಾಡೋ ಅನುಕೂಲ ಕೂಡ ಇಲ್ಲಿದೆ. ನಾಗಪ್ಪನಿಗೆ ತನಿ ಎರೆಯೋ ವ್ಯವಸ್ಥೆ ಕೂಡ ಇಲ್ಲಿದೆ. ಇಲ್ಲಿ ದಿನನಿತ್ಯದ ಪೂಜೆಯ ಜೊತೆಗೆ ಶಿವರಾತ್ರಿ, ವಾರ್ಷಿಕೋತ್ಸವ ಇನ್ನಿತರ ವಿಶೇಷ ಪೂಜೆಗಳು ನಡೆಯುತ್ತವೆ. ಇಲ್ಲಿರುವಂತಹ ಕಾಮಧೇನು ಮೂರ್ತಿ ಬಹಳ ವಿಶಿಷ್ಟವಾಗಿದೆ. ಸಾಧ್ಯವಾದರೆ ಅಲ್ಲ, ಸಾಧ್ಯ ಮಾಡಿಕೊಂಡು ಖಂಡಿತ ಒಮ್ಮೆ ಈ ದೇವಸ್ಥಾನದ ದರ್ಶನವನ್ನು ಪಡೆದುಕೊಳ್ಳಿ.
ಗಣೇಶ ಜೈ ಗಣೇಶ ಜೈ ಗಣೇಶ ದೇವ, ಮಾತಾ ಜಗಿ ಪಾರ್ವತಿ ಪಿತಾ ಮಹಾದೇವ. ಜೈ ಗಣೇಶ ಜೈ ಗಣೇಶ ಗಣೇಶ ಜೈ ಗಣೇಶ ಜೈ ಗಣೇಶ ದೇವ, ಮಾತಾ ಜಗಿ ಪಾರ್ವತಿ.
ಹಾಗೆ ಈ ದೇವಸ್ಥಾನದ ಹತ್ರನೇ ವಿಶೇಷವಾದ ಐಶ್ವರ್ಯ ಗಣಪತಿ ದೇವಾಲಯವಿದೆ. ಇಲ್ಲಿಯೂ ಸಹ ವಾರ್ಷಿಕೋತ್ಸವ, ಸಂಕಷ್ಟಹರ ಚತುರ್ಥಿ, ಇನ್ನಿತರ ವಿಶೇಷ ಪೂಜೆಗಳು, ದಿನನಿತ್ಯದ ವಿಶೇಷ ಪೂಜೆಗಳು ಎಲ್ಲವೂ ನಡೆಯುತ್ತೆ. ಈಗ ಇಂದಿನ ಕಿವಿಮಾತು. ಮನುಷ್ಯನಿಗೆ ಮನುಷ್ಯ ಕೊಡುವ ಅತಿ ದೊಡ್ಡ ಉಡುಗೊರೆ ಅಂದರೆ ಪ್ರೀತಿ, ವಿಶ್ವಾಸ, ಗೌರವ ಹಾಗೂ ನಂಬಿಕೆ. ಇದು ಹಣದಿಂದ ಖರೀದಿಸಿ ಕೊಡುವುದಲ್ಲ, ನಮ್ಮ ಹೃದಯದಿಂದ ಕೊಡುವುದು. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್, ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಓಂ ನಮಃ ಶಿವಾಯ. ಧನ್ಯವಾದಗಳು. ರಾಧೇ ಕೃಷ್ಣ.